Guys, ಯಾರ್ಯಾರೆಲ್ಲ ಐಫೋನ್ನ ತಗೋಬೇಕು ಅಂತ ಇದ್ದಾರೆ, ಇದು ಬೆಸ್ಟ್ ಟೈಮು. ಅಮೆಜಾನ್ನಲ್ಲಿ prime day ಅಂತ ಮಾಡ್ತಾ ಇದ್ದಾರೆ. ಜುಲೈ ಇಪ್ಪತ್ತನೇ ತಾರೀಕಿಂದ ಹಿಡಿದು ಇಪ್ಪತ್ತೊಂದನೇ ತಾರೀಕು ತನಕ ಮಾತ್ರ ಇರುತ್ತೆ, ಅಂದರೆ ಒಂದೇ ದಿನ. ಇವತ್ತೇ ನಾನು ಈ ವಿಡಿಯೋ ಹಾಕ್ತಾಯಿದ್ದೀನಿ, ಸೊ ನೀವು ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಅಂತ. ಸೊ ಐಫೋನ್ ಮೇಲೆ ತುಂಬ ಆಫರ್ಸ್ಗಳಿದ್ದಾವೆ, ನಾನು ಒಂದೊಂದಾಗಿ ತೋರಿಸ್ತೀನಿ. ಆ್ಯಂಡ್ ನಾನು ಇವಾಗ ತೋರಿಸುವಂಥ ಐಫೋನ್ ಲಿಂಕ್ಸ್ಗಳನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿ ಕ್ಲಿಕ್ನ ಮಾಡಿಬಿಟ್ಟು ನೀವು ಚೆಕ್ಔಟ್ ಮಾಡ್ಬೋದು, ಜೊತೆಗೆ ಪರ್ಚೇಸು ಕೂಡ ಮಾಡ್ಬೋದು. ಸೊ ಇವಾಗ ನಾನು ತೋರಿಸುವಂಥ ಐಫೋನ್ ಎಲ್ಲವೂ ಕೂಡ ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಓಕೆ, ಸೊ ಮೊದಲನೇದಾಗಿ ಇವಾಗ ನಾನು ನಿಮಗೆ ಯಾವ್ಯಾವ ಐಫೋನು ಏನೇನು ಆಫರ್ಸ್ ಕೊಟ್ಟಿದ್ದಾರೆ ನೋಡೋಣ. ಓಕೆ, ಸೊ ಇವಾಗ ನಾನು ಆಲ್ರೆಡಿ ಇಲ್ಲಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ ಕೆಲವೊಂದಷ್ಟು ಐಫೋನ್ಸ್ಗಳ ಆಫರ್ ಇರುವಂಥ ಐಫೋನ್ಸ್ಗಳನ್ನ ನಾನು ರೆಡಿ ಮಾಡಿಕೊಂಡು ನಿಮ್ಮ ಸ್ಕ್ರೀನ್ಶಾಟ್ ಇಟ್ಕೊಂಡು ರೆಡಿ ಮಾಡಿದ್ದೀನಿ. ಸೊ ನೋಡಿ, ಮೊದಲನೇ ಐಫೋನು ನಿಮಗೆ ತುಂಬ ಕಮ್ಮಿ ಬೆಲೆಗೆ ಸಿಗ್ತಾ ಇರುವಂಥದ್ದು ಆ್ಯಪಲ್ ತರ್ಟೀನು. ಸೊ ನೀವು ನೋಡ್ಬೋದು, ಆ್ಯಪಲ್ ತರ್ಟೀನ್ ಪ್ರೈಸ್ ಆ್ಯಕ್ಚುಲಿ ನಿಮಗೆ ಐವತ್ತ ಒಂಬತ್ತು ಸಾವಿರ ಆಗುತ್ತೆ, ಐವತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ಬಟ್ ಇದು ನಿಮಗೆ ನಲವತ್ತೆಂಟು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗ್ತಾ ಇದೆ. ಸೊ ಐಫೋನ್ ತರ್ಟೀನಲ್ಲಿ ನಿಮಗೆ ಸ್ಟೋರೇಜು ನಿಮಗೆ ಡಿಫ್ರೆಂಟಾಗಿ ಸಿಗುತ್ತೆ, ಒನ್ ಟ್ವೆಂಟಿ ಏಯ್ಟ್ ಜಿ ಬಿ ಸಿಗುತ್ತೆ, ಟೂ ಫಿಫ್ಟಿ ಸಿಕ್ಸು ಮತ್ತು ಐನೂರ ಹನ್ನೆರಡು G B. So at present ಇವಾಗ ನೂರ ಇಪ್ಪತ್ತೆಂಟು ಜಿ ಬಿಗೆ ನಲವತ್ತೆಂಟು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ತೋರಿಸ್ತಾ ಇದ್ದಾರೆ. ಸೊ ನೀವು ಪರ್ಚೇಸ್ ಮಾಡ್ತೀನಿ ಅಂತಂದರೆ ಮಾಡ್ಕೋಬೋದು. ಡಿಸ್ಕ್ರಿಪ್ಷನಲ್ಲಿ ಈ ಒಂದು ಐಫೋನ್ ತರ್ಟೀನ್ ಲಿಂಕನ್ನು ಹಾಕಿರ್ತೀನಿ, ಸೊ ನೀವು ಹೋಗಿ ಚೆಕ್ಔಟ್ ಮಾಡಿ. ಸೊ ನಿಮಗೆ ಸ್ಟೋರೇಜ್ ಜಾಸ್ತಿ ಬೇಕು ಅಂತಂದರೆ ಸ್ಟೋರೇಜ್ ಜಾಸ್ತಿ ಸೆಲೆಕ್ಟ್ ಮಾಡಿಕೊಂಡು ನೀವು ಪರ್ಚೇಸ್ ಮಾಡ್ಕೋಬೋದು. ಆ್ಯಂಡ್ ಇದರ ಒಂದು ಬೆನಿಫಿಟ್ಸ್ಗಳು, ಕ್ಯಾಮ್ರಾ ಎಲ್ಲ ಹೇಗಿದೆ ಅನ್ನೋದೆಲ್ಲ ನೀವು ಅಲ್ಲಿ ಲಿಂಕಲ್ಲೇ ಚೆಕ್ಔಟ್ ಮಾಡ್ಕೊಳ್ಳಿ. ನಾನು ಜಸ್ಟ್ ಇಲ್ಲಿ ಪ್ರೈಸ್ ಮಾತ್ರ ನಾನು ನಿಮಗೆ ಕ್ಲಾರಿಟಿ ಕೊಡ್ತಾ ಹೋಗ್ತೀನಿ. ಓಕೆ, ಸೊ ಇದು ಫಸ್ಟು ಒಂದು ಐಫೋನು. ಸೊ ನಿಮಗೆ ಕಮ್ಮಿ ಬೆಲೆಗೆ ಸಿಗ್ತಾ ಇರುವಂಥದ್ದು. ಇನ್ನು ಎರಡನೇ ಒಂದು ಫೋನ್ ಆಫರ್ ಬಂದಿದೆ, ಐಫೋನ್ ಫಿಫ್ಟೀನು ಕೂಡ ಬಂದಿದೆ. ಸೊ ಇವಾಗ ನೀವು ಇಲ್ಲಿ ನೋಡ್ಬೋದು, iPhone fifteen one twenty eight G B ಬಂದು ಸೊ ನಿಮಗೆ ಎಪ್ಪತ್ತು ಸಾವಿರದ ಒಂಬೈನೂರು ರೂಪಾಯಿಗೆ ನಿಮಗೆ ಸಿಗ್ತಾ ಇದೆ. ಆ್ಯಕ್ಚುಲಿ ಇದ್ರ ಪ್ರೈಸ್ ಬಂದ್ಬಿಟ್ಟು ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ. ಇಲ್ಲಿ ನಿಮಗೆ ಅರೌಂಡ್ ಒಂದು ಹತ್ತು ಸಾವಿರ ರೂಪಾಯಿ ತನಕ ನಿಮಗೆ, ಅರೌಂಡ್ ಒಂಬತ್ತು ಸಾವಿರ ತನಕ ನಿಮಗೆ ಇದರಲ್ಲಿ ಸೇವ್ ಆಗುತ್ತೆ. ಸೊ ನೀವು ಪರ್ಚೇಸ್ ಮಾಡ್ತೀನಿ ಅಂತಂದರೆ ಮಾಡ್ಬೋದು. ಇದು ಕೂಡ one twenty eight G B, two fifty six ಮತ್ತು ಐನೂರ ಹನ್ನೆರಡು ಜಿ ಬಿಲಿ ಕೂಡ ನಿಮಗೆ ಸಿಗುತ್ತೆ. ನಿಮ್ಗೆ ಯಾವ ಸ್ಟೋರೇಜು ಕಂಫರ್ಟಬಲ್ ಆಗಿದೆ ಅದರಲ್ಲಿ ನೀವು ಪರ್ಚೇಸ್ನ ಮಾಡ್ಬೋದು. ಇದರ ಲಿಂಕು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಓಕೆ, ಸೊ ಇನ್ನು ನಾವು ನೆಕ್ಸ್ಟ್ ಫೋನ್ನ ನೋಡೋದಾದರೆ ಐಫೋನ್ ಫಿಫ್ಟೀನ್ ಪ್ಲಸ್ಸು. ಸೊ ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ಸೊ ನಿಮಗೆ ಎಂಬತ್ತೊಂದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ನಿಮಗೆ ಸಿಗ್ತದೆ. ಆ್ಯಕ್ಚುಲಿ ಇದರ ಪ್ರೈಸ್ ಬಂದ್ಬಿಟ್ಟು ಸೊ ಎಂಬತ್ತ ಒಂಬತ್ತು ಸಾವಿರ ಆಗುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು, ಎಂಬತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ಸೊ ಇದರಲ್ಲೂ ಕೂಡ ಒಂದು ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿ ನಿಮಗೆ ಸೇವ್ ಆಗುತ್ತೆ. ನೀವು ತಗೊಳ್ತೀನಿ ಅಂತಂದರೆ ಫಿಫ್ಟೀನ್ ಪ್ಲಸ್ನ ನೀವು ತಗೋಬೋದು. ಸೊ ಇದು ಕೂಡ ಒನ್ ಟ್ವೆಂಟಿ ಏಯ್ಟ್ ಜಿ ಬಿಲಿ ಕೂಡ ನಿಮಗೆ ಸಿಗುತ್ತೆ, ಬೇರೆ ಸ್ಟೋರೇಜಲ್ಲೂ ಕೂಡ ಸಿಗುತ್ತೆ, ಬಟ್ ಅವೈಲಬಲ್ ಇಲ್ಲ ಬೇರೆ storage. Okay, so iPhone fifteen plus ನಿಮಗೆ ಎಂಬತ್ತೊಂದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಫೋನನ್ನು ನಾವು ನೋಡೋದಾದರೆ ಐಫೋನ್ ಫೋರ್ಟೀನ್ ಯಾರಾದರೂ ತಗೋಬೇಕು ಅಂದ್ಕೊಂಡಿದ್ರೆ ಇದು ಕೂಡ ನಿಮ್ಗೆ ಆಫರಲ್ಲಿದೆ. ಸೊ ಅರೌಂಡು ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಇರುವಂಥ ಐಫೋನ್ನ ಫಿಫ್ಟೀನ್ I iPhone ಫೋರ್ಟೀನ್ನ ನಿಮಗೆ ಅರವತ್ತೊಂದು ಸಾವಿರದ ಏಳ್ನೂರ ತೊಂಬತ್ತು ರೂಪಾಯಿಗೆ ನಿಮಗೆ ಸಿಗ್ತಾ ಇದೆ. ಇದು ಒನ್ ಟ್ವೆಂಟಿ ಏಯ್ಟ್ ಜಿ ಬಿ ಮತ್ತು ಐನೂರ ಹನ್ನೆರಡು ಜಿ ಬಿಲಿ ಅವೈಲೇಬಲ್ ಇದೆ. ಸೊ ನೀವು ಪರ್ಚೇಸ್ ಮಾಡ್ಬೋದು, ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇದು ಕೂಡ ಒಳ್ಳೆ ಆಫರ್ ಇದೆ. ಸೊ ನೆಕ್ಸ್ಟು ಐಫೋನ್ ಫಿಫ್ಟೀನ್ ಪ್ಲಸ್ಸು ಕೂಡ ನಿಮಗೆ ಆಫರ್ಗೆ ಬಂದಿದೆ.
sorry iPhone fourteen plus. So ನೀವು ಇಲ್ಲಿ ನೋಡ್ಬೋದು, ಇದು ಅರವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗ್ತಾ ಇದೆ. ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂ ಒಂಬೈನೂರು ರೂಪಾಯಿಗೆ ಇದರ ಪ್ರೈಸ್ ಇದ್ದಿದ್ದು. ಸೊ ಇದು ನಿಮಗೆ ಅರವತ್ನಾಲ್ಕು ಸಾವಿರದ ಒಂಬೈನೂರು ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ, ಅಂದರೆ ಅರವತ್ತೈದು ಸಾವಿರಕ್ಕೆ ಸಿಗ್ತಾ ಇದೆ. ಸೊ ಇದು ಕೂಡ one twenty eight G B, ಇನ್ನೂರೈವತ್ತಾರು G B, ಐನೂರ ಹನ್ನೆರಡು ಜಿ ಬಿಗೂ ಕೂಡ ನಿಮಗಿದು ಸಿಗುತ್ತೆ. ಓಕೆ, ಇದರ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇನ್ನು ಐಫೋನ್ ತರ್ಟೀನ್ ಮೇಲೂ ಕೂಡ ಆಫರ್ ನಿಮಗೆ ಕೊಟ್ಟಿದ್ದಾರೆ. ಇದು ನಿಮಗೆ ನಲ್ವತ್ತೆಂಟು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗ್ತಾ ಇದೆ. ಇದರ ಪ್ರೈಸು ಒಂ ಐವತ್ತು ಸಾವಿರ ಐವತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಇದೆ. ಸೊ ಇದರ ಲಿಂಕು ಕೂಡ ಡಿಸ್ ಡಿಸ್ಕ್ರಿಪ್ಷನ್ ಇರುತ್ತೆ. ಸೊ ನೀವು ಬೇಕು ಅಂತಂದರೆ ಪರ್ಚೇಸ್ ಮಾಡ್ಬೋದು. ನೂ ನೂರ ಇಪ್ಪತ್ತೆಂಟು ಮತ್ತು ಇನ್ನೂರ ಐವತ್ತಾರು ಜಿ ಬಿಲಿ ಇದು ನಿಮಗೆ ಸಿಗುತ್ತೆ. ಸೊ ಈಗ ನಾನು ತೋರಿಸಿದ್ನಲ್ಲ, ಇಷ್ಟು ಐಫೋನ್ಸ್ಗಳು ಅಟ್ ಪ್ರೆಸೆಂಟ್ ಇವಾಗ ಆಫರ್ಸಲ್ಲಿ ನಿಮಗೆ ಸಿಗುತ್ತೆ. ಸೊ ಇದು ಇಪ್ಪತ್ತೊಂದನೇ ತಾರೀಕು ಮಾತ್ರ, ಅಂತಂದರೆ ಇವತ್ತೊಂದೇ ದಿನ ಮಾತ್ರ ಇದು ನಿಮಗೆ ಸಿಗೋದು. ಸೊ ಬೇಗ ಬೇಗ ಹೋಗಿ ಪರ್ಚೇಸ್ ಮಾಡ್ಕೊಳ್ತೀನಿ ಅಂತಂದವರು ಸೊ ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ. ಮತ್ತು ಇನ್ನೇನಾದ್ರು ಆಫರ್ಸ್ಗಳ್ದು ಯಾವುದಾದ್ರು ವೀಡಿಯೋ ಬೇಕು ಅಂತಂದರೆ ಹೇಳಿ. ಏನಾದ್ರು ತೊಗೋಬೇಕು ಅಂತ ಪ್ಲ್ಯಾನ್ ಮಾಡಿದರೆ ಇವತ್ತೇ ಬೆಸ್ಟು. ಸೊ ನಾನು ಬೇಗ ವೀಡಿಯೋ ಮಾಡ್ತೀನಿ, ನೀವು ಕಮೆಂಟ್ ಮಾಡಿ. Okay, thank you so much. ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ಒಂದು ವೀಡಿಯೋ ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. Love you all.